ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ಗೊತ್ತೇ ಇದೆ, ಈ ಒಂದು ಒಳ ಮೀಸಲಾತಿಯ ಅಂತಿಮ ವರದಿ ಸಲ್ಲಿಕೆ ಆಗುವವರೆಗೂ ಯಾವುದೇ ಹೊಸ ನೇಮಕಾತಿ ಅಧಿಸೂಚನೆಗಳು ಸರ್ಕಾರದಿಂದ ಬರೋದಿಲ್ಲ ಅಂತ ಈಗ ಆಲ್ರೆಡಿ ಸುತ್ತೋಲೆಯನ್ನು ಕೂಡ ಹೊರಡಿಸಾಯಿತು. ಹಾಗಾದರೆ ಈಗ ಒಳ ಮೀಸಲಾತಿ ವರದಿಯ ಪ್ರಕ್ರಿಯೆ ಯಾವ ರೀತಿ ಸಾಗ್ತಾ ಇದೆ? ಈಗಾಗಲೇ ನಿಮಗೆ ಗೊತ್ತಿರುವಂತೆ ಮಧ್ಯಂತರ ವರದಿಯನ್ನು ಸಲ್ಲಿಕೆ ಮಾಡಿದೆ ಕಮಿಟಿ ಸರ್ಕಾರಕ್ಕೆ. ಬಟ್ ಅಂತಿಮ ವರದಿ ಸಲ್ಲಿಕೆಗೆ ಒಂದಿಷ್ಟು ತೊಡಕುಗಳಿತ್ತು. ಅದೇನು ಅಂತಂದರೆ, ಈಗ ಉಪಜಾತಿಗಳ ವರ್ಗೀಕರಣದಲ್ಲಿ ಒಂದಿಷ್ಟು ಮಾಹಿತಿಯ ದತ್ತಾಂಶದ ಕೊರತೆ ಇರೋದರಿಂದ ಅಗೇನ್ ಮತ್ತೊಮ್ಮೆ ಮರು ಸಮೀಕ್ಷೆಯನ್ನು ಮಾಡಿಬಿಟ್ಟು ಆ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ಆನಂತರ ಅಂತಿಮ ವರದಿ ಸಲ್ಲಿಕೆ ಆಗಬೇಕು. ಆದ ಕಾರಣ ಈಗ ಒಂದು ವಿಶೇಷವಾದಂಥ ಮಾಹಿತಿ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಏಪ್ರಿಲ್ ತಿಂಗಳು, ಮುಂದಿನ ತಿಂಗಳು ಮೇನಲ್ಲಿ SC ಜನಗಣತಿಯನ್ನು ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಈ ವರದಿ ಕೊಟ್ಟಿದೆ. ಮೊದಲ ವಾರದಲ್ಲಿ, ಅಂದರೆ ಮೇ ಮೊದಲ ವಾರದಲ್ಲೇ ಒಂದು ಜನಗಣತಿ ಶುರುವಾಗುತ್ತೆ. ಒಟ್ಟು 30,000 ಜನ ಇದರಲ್ಲಿ ವರ್ಕ್ ಮಾಡ್ತಾರೆ. ಅಂದಾಜು ಒಂದು 8 ಕೋಟಿ ವೆಚ್ಚದಲ್ಲಿ ಸರ್ಕಾರ ಈ ಒಂದು ವರದಿಯನ್ನು ರೆಡಿ ಮಾಡೋದಕ್ಕಂದರೆ ಈ ಒಂದು ಜನಗಣತಿಯನ್ನು ಮಾಡೋದಕ್ಕೆ ಸರ್ಕಾರ ಈಗ ಆದೇಶ ನೀಡಿದೆ. ಪರಿಶಿಷ್ಟ ಜಾತಿ ಮತ್ತು ಉಪಜಾತಿಗಳ ನಿರ್ದಿಷ್ಟ ಜನಸಂಖ್ಯೆ ಮತ್ತಿತರ ಮಾಹಿತಿ ಏನು ಬೇಕಿದೆ ಈ ಒಂದು ವರದಿ ಸಲ್ಲಿಕೆಗೆ, ಅದನ್ನು ನಿವೃತ್ತ ನ್ಯಾಯಮೂರ್ತಿ HS Nagamohan Das ಅವರ ನೇತೃತ್ವದ ವಿಚಾರಣಾ ಆಯೋಗ ಈಗ ಆಲ್ರೆಡಿ ಕಾರ್ಯನಿರತವಾಗಿದೆ. ಒಟ್ಟು 101 ಜಾತಿ ಉಪಜಾತಿಗಳ ಜನಸಂಖ್ಯೆ ಸಮೀಕ್ಷೆಗೆ ಒಪ್ಪಿಗೆ ನೀಡಿದೆ ಈಗ ಆಲ್ರೆಡಿ ಸರ್ಕಾರ. ಒಟ್ಟು 40 ದಿನ ಸಾಕು ನಮಗೆ ಇದೆಲ್ಲ ಮುಗಿಸೋ ಪ್ರೊಸೆಸ್ ಅಂತ ಈ ಒಂದು ಕಮಿಟಿ ಹೇಳಿತ್ತು ಸರ್ಕಾರಕ್ಕೆ. ಬಟ್ ಸರ್ಕಾರ ಇರಲಿ ಅಂತೇಳಿ ಇನ್ನೊಂದು 20 ದಿನ ಎಕ್ಸ್ಟ್ರಾ ಕೊಟ್ಟು ಒಟ್ಟು 2 ತಿಂಗಳಲ್ಲಿ, ಅಂದರೆ ಈಗ ಮೇ, ಜೂನ್, ಜುಲೈ ಅಷ್ಟರಲ್ಲಿ ನೀವು ಈ ಒಂದು ಅಂತಿಮವಾದಂಥ ವರದಿಯನ್ನು ಸಲ್ಲಿಕೆ ಮಾಡಿ ಅಂತ ಒಂದು 2 ತಿಂಗಳ ಕಾಲಾವಕಾಶ ಕೊಟ್ಟಿದೆ. ತುಂಬ ಕ್ವಿಕ್ಕಾಗಿ ಮೊನ್ನೆ ಎರಡನೇ ಹಂತದ ಒಂದು ಸಭೆ ಕೂಡ ಆಯಿತು ಸರ್ಕಾರದಿಂದ. ಈ ಸಭೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ತುಂಬ ಕ್ವಿಕ್ಕಾಗಿ ಸಾಗ್ತಾ ಇದೆ internal reservation update means final report ಕೊಡೋದು. ಹಾಗೆ ಪ್ರತ್ಯೇಕ ವೆಬ್ ಪೋರ್ಟಲನ್ನು ಕೂಡ ಮಾಡಿದ್ದಾರೆ. ಅಂದರೆ ಆಸಕ್ತ ಜನರು ಸ್ವಯಂ ಪ್ರೇರಿತವಾಗಿ ಈ ಒಂದು ಜಾತಿ ವರ್ಗೀಕರಣದ ಸಮೀಕ್ಷೆಯಲ್ಲಿ ಭಾಗವಹಿಸ್ಬೋದು, ಮಾಹಿತಿಯನ್ನು ಕೊಡಬಹುದು ಅಂತ. ಹಾಗೆ ಇದು ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ ಈ ಒಂದು ಜನಗಣತಿದು ಅಂತಂದರೆ, ನಗರ ಪಟ್ಟಣ ಪ್ರದೇಶಗಳಲ್ಲಿ ಬೂತ್ವಾರು ಗ್ರಾಮೀಣ ಪ್ರದೇಶಕ್ಕೆ ಸಂಬಂಧಿಸಿದಂತೆ, ನಗರ ಪಟ್ಟಣ ಪ್ರದೇಶಗಳಲ್ಲಿ ಒಂದು ಬೂತ್ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ತಾರೆ. ಆದರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಯಿಂದ ಮಾಹಿತಿ ಈ ರೀತಿ ಡೈರೆಕ್ಟ್ ಮನೆ ಮನೆಗೆ ಭೇಟಿ ನೀಡುವ ಒಂದು ಸಾಧ್ಯತೆಗಳಿಲ್ಲ. ನೇರವಾಗಿ ಗ್ರಾಮ ಪಂಚಾಯತ್ ಮೂಲಕ ಅಲ್ಲಿ ಮಾಹಿತಿಯನ್ನು ಕಲೆ ಹಾಕುವಂಥದ್ದು, ಕೆಲವೊಂದಿಷ್ಟು ಪ್ರಶ್ನಾವಳಿಗಳನ್ನು ರೂಪಿಸಿ ಮಾಡ್ತಾರೆ. ಒಟ್ಟಿನಲ್ಲಿ ಏನೇ ಇರಲಿ, ತುಂಬ ಕ್ವಿಕ್ಕಾಗಿ ಈ ಒಂದು ಇಂಟರ್ನಲ್ ರಿಸರ್ವೇಷನ್ದು ಫೈನಲ್ ರಿಪೋರ್ಟ್ ಕೊಡೋದಕ್ಕೆ ಎಲ್ಲ ಒಂದು ತಯಾರಿಗಳನ್ನು ಕೂಡ ಈ ಒಂದು ಸರ್ಕಾರ ನೇಮಿಸಿರುವಂಥ ಸಮಿತಿ ಏನಿದೆ, ನಾಗಮೋಹನ್ ದಾಸ್ ಅವರ ಕಮಿಟಿ ಎಲ್ಲವನ್ನು ಕೂಡ ತುಂಬ ಕ್ವಿಕ್ಕಾಗಿ ಮಾಡ್ತಾ ಇದೆ. ಆ್ಯಂಡ್ ಇನ್ನೊಂದು ಅಪ್ಡೇಟ್ ಹೇಳಬೇಕು ಮುಖ್ಯವಾಗಿ, ಇದರಲ್ಲಿ ತುಂಬ ಜನ ಪೊಲೀಸ್ ಕಾನ್ಸ್ಟೇಬಲ್ ಆಕಾಂಕ್ಷಿಗಳು ಏಜ್ ರಿಲ್ಯಾಕ್ಸೇಷನ್ಗೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದೀರಾ. ಈಗಾಗಲೇ ಮೈಸೂರಲ್ಲಿ ಹೋರಾಟ ಆಯಿತು, ಧಾರವಾಡದಲ್ಲಾಯಿತು, ಎಲ್ಲ ಕಡೆ ಕೂಡ ಈ ಒಂದು PC age ರಿಲ್ಯಾಕ್ಸೇಷನ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದೀರಾ. ಆ್ಯಂಡ್ ಹಲವಾರು ಬಾರಿ ಪಾಪ ತುಂಬ ಜನ ಆಸ್ಪಿರೆಂಟ್ಸು ನೇರವಾಗಿ ಹೋಗಿ ಗೃಹ ಸಚಿವರ ಮನೆಗೆ ಹೋಗಿ ಮನವಿಯನ್ನು ಕೊಟ್ಟಾಯಿತು. ಎಲ್ಲ ರೀತಿಯಾದಂಥ ಹೋರಾಟಗಳೆಲ್ಲವೂ ಒಟ್ಟ ಸರ್ಕಾರಕ್ಕೆ ಈ ಒಂದು ವಿಷಯವನ್ನು ಮುಟ್ಟಿಸುವಲ್ಲಿ ಯಶಸ್ವಿ ಆಗಿದೆ. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಉನ್ನತ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಇರುವಂಥ ಸೇವೆಯಲ್ಲಿರುವಂಥವರೇ ನೀಡಿರುವಂಥ ಮಾಹಿತಿಗಳ ಪ್ರಕಾರ ಆದಷ್ಟು ಬೇಗ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಸಡಿಲಿಕೆ ಬಗ್ಗೆ ಅಧಿಕೃತವಾದಂಥ ಆದೇಶ ಹೊರಬರುವಂಥ ಸಾಧ್ಯತೆ ಇದೆಯಂತೆ. ಹಾಗಾಗಿ ಎಲ್ಲ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಆಕಾಂಕ್ಷಿಗಳು ತುಂಬ ಜೋಶಲ್ಲಿ ನಿಮ್ಮ ತಯಾರಿಯನ್ನು ಮಾಡಿಕೊಳ್ಳಿ. ಅಪ್ಕಮಿಂಗ್ ನೋಟಿಫಿಕೇಷನ್ಸ್ಗಳು ತುಂಬ ಇದೆ. ಈ ಬಾರಿ ಖಂಡಿತವಾಗಿ ಒಂದು ದೊಡ್ಡ ನೋಟಿಫಿಕೇಷನ್ ಆಗುತ್ತೆ. ಒಟ್ಟಿನಲ್ಲಿ ಎಲ್ಲ ವರದಿ ಸಲ್ಲಿಕೆ ಎಲ್ಲ ಅಂತಿಮ ಆದರೆ ಸೆಪ್ಟೆಂಬರ್ ತಿಂಗಳ ಅಂತ್ಯದಷ್ಟಿಗೆ ಹೊಸ ನೋಟಿಫಿಕೇಷನ್ಗಳು ಆಗುವಂಥ ಸಾಧ್ಯತೆ ಇದೆ. ಒಟ್ಟಲ್ಲಿ ಅದಕ್ಕಿಂತ ಆಗಿಲ್ಲ ಅಂದರೆ ಇನ್ನೊಂದು ತಿಂಗಳು ಎಕ್ಸ್ಟ್ರಾ ಆಗ್ಬೋದು. ಈ ವರ್ಷದಲ್ಲಂತೂ ಈ ವರ್ಷದ ಅಂತ್ಯದ ವೇಳೆಗೆ ಆಗಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಅಷ್ಟು ವೇಗವಾಗಿ ಪ್ರೊಸೆಸ್ ಆಗ್ತಾ ಇದೆ. ದಯವಿಟ್ಟು ಯಾರು ಕೂಡ ನಿರಾಶೆಗೊಳಗಾಗೋದು, ಇನ್ನೇನು ಇಂಟರ್ನಲ್ ರಿಸರ್ವೇಷನಿಂದ ನಮ್ಗೆ ಯಾವುದೋ ನೋಟಿಫಿಕೇಷನ್ ಇಲ್ಲ, ಸೊ ನಾವೇನು ಓದೋದು, ಹಂಗೆ ಹಿಂಗೆ ಪ್ರಿಪ್ರೇಷನ್ ಎಲ್ಲ ಬೇಡ. ಆ್ಯಸ್ it is ನಿಮ್ಮ ಪ್ರಿಪ್ರೇಷನ್ನ ಮುಂದುವರಿಸಿ, ನೋಟಿಫಿಕೇಷನ್ ಆಗುತ್ತೆ. ಎಲ್ಲರಿಗೂ ಕೂಡ ಶುಭ ಆಗಲಿ ಅಂತ ಹೇಳ್ತಾ ಧನ್ಯವಾದಗಳು.